Hi guys and welcome back to my YouTube channel, The Adventure Mafia. Actually ಒಂದು ಸಣ್ಣ ಆಫ್ ರೋಡ್, ಯಾವಾಗಲೂ ಸಣ್ಣ ಆಫ್ ರೋಡ್ ಮಾಡೋದು ನಾನು. ಸೊ ಇವತ್ತು ಕೂಡ ಆಫ್ ರೋಡಿಂಗ್ ಇದೆ. ಒಂದು ಹಿಡನ್ ವಾಟರ್ ಫಾಲ್ಸ್ ನಾವು ಒಂದು ಹಿಡನ್ ವಾಟರ್ ಫಾಲ್ಸ್ ನೋಡಕ್ ಹೋಗ್ತಿದೀವಿ. ಆಕ್ಚುಲಿ ಇಲ್ಲೇ ಲೋಕಲ್, ಬಟ್ ಲೊಕೇಶನ್ ಯಾರಿಗೂ ಹೇಳಲ್ಲ. ನಮ್ಮ ಬಾಯ್ಸ್ ಬರ್ತಿದ್ದಾರೆ. ಒಂದು Suzuki v strom ಇದೆ, ಆಮೇಲೆ ಎನ್ ಎಸ್ ಟೂ ಹಂಡ್ರೆಡ್ ಇದೆ, ಇನ್ನೊಂದು ಎಕ್ಸ್ಪಲ್ಸ್, ಆಮೇಲೆ ನಮ್ಮ ಬಾಯ್ಸ್ ಇದು ಶೈನ್ ಇದೆ. ಸೊ ಡೈರೆಕ್ಟ್ ಲೊಕೇಶನ್ ಅಲ್ಲಿ ಸಿಗೋಣ. ಇವಾಗ ಮೊದಲು ಬೇರೆ ಪ್ಲೇಸ್ ಒಂದು ವಿಸಿಟ್ ಮಾಡ್ತೀವಿ, ಅಂದ್ರೆ ಅವ್ರು ಬರೋದು ಲೇಟ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ಅಲ್ಲಿಗೆ ಹೋಗಿ ಸ್ವಲ್ಪ ಫೋಟೋಸ್ ಮಾಡೋಣ. ನಾವು ಒಳ್ಳೊಳ್ಳೆ ಫೋಟೋಸ್ ಎಲ್ಲ ಅಪ್ಲೋಡ್ ಮಾಡ್ತೀವಿ ಪಿಂಟ್ರೆಸ್ಟ್ ಆ ಥರ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಫಾಲೋ ಮಾಡಿ. ನನ್ನ ಪೇಜ್ ಇನ್ಸ್ಟಾಗ್ರಾಮ್ ಪೇಜ್ ಬಂದು the off road maniac ಅಂತ. ಅದೇ ರೀತಿ ಇನ್ನೊಂದು ಪೇಜ್ ಇದೆ ನಮ್ಮ ಕಸಿನ್ ಇದು, the wild box stories ಅಂತ. ಇನ್ಸ್ಟಾಗ್ರಾಮ್ ಅಲ್ಲೂ ನೋಡಿ, ಆಮೇಲೆ ಪಿಂಟ್ರೆಸ್ಟ್ ಅಲ್ಲೂ ನೋಡಿ, ಒಳ್ಳೆ ಒಳ್ಳೆ ಫೋಟೋಸ್ ಇದೆ. ಬೈಕ್ ಚೇಂಜ್ ಆಗಿದೆ, ವಿ ಸ್ಟ್ರೋಮ್ ನಮ್ ಬ್ರೋ ಎಕ್ಸ್ಪಲ್ಸ್ ನಮ್ದು. ಓ ಯಾವ ಗೇರಲ್ಲಿ ಇದೆ? ಥರ್ಡ್, ಸಖತ್ ಹಾರ್ಡ್ ಇದೆ ಗೇರ್ ಮಾತ್ರ. ಅವ್ರಿಗೆ ಕಷ್ಟ ಆಗ್ತಿದೆ, ಯಾಕಂದ್ರೆ ಗೇರಿಂಗು ಇದು ತುಂಬಾ ಗೇರ್ ಲಿವರ್ ತುಂಬಾ ಸಣ್ಣ ಇದೆ, ಅದಂತೂ ತುಂಬಾ ಲಾಂಗ್ ಬೇಸ್ ಇದೆ. ಹಾಗೆ ಅದರಲ್ಲಿ ಗೇರಿಂಗ್ ತುಂಬಾ ಲಾಂಗ್ ಇದೆ, I mean gear liver. ಒಳ್ಳೆ ಬ್ರೇಕ್ ಮಾತ್ರ ಸಖತ್ತಾಗಿದೆ ಇದ್ರಲ್ಲಿ. ಗಾಡಿ ಮಾತ್ರ ಸ್ಮೂತ್ ಆಗಿದೆ, ವಾಯ್ಸ್ ಫುಲ್ ಸೈಕ್ ಆಗಿದ್ದಾರೆ.
ಆಕ್ಚುಲಿ ಮೊದಲು ನಾನು ಅದೇ ತರ ಮಾಡ್ತಿದ್ದೆ, ಆದ್ರೆ ಬೇರೆ ಬೈಕ್ಸ್ ನೋಡ್ತಿರುವಾಗ ನಂಗೆ ತುಂಬಾ ಖುಷಿ ಆಗ್ತಿತ್ತು. ಇವಾಗ ನಾನು ಒಂದು ಬೈಕ್ ಓನ್ ಮಾಡಿದ್ದೀನಿ. ಆಕ್ಚುಲಿ ಇದು ನಂದಲ್ಲ, ನನ್ನ ಹಿಂದೆ ಇದೆ. ಬಟ್ ಅವ್ರಿಗೂ ಖುಷಿ ಆಗುತ್ತೆ. ಮೇ ಬಿ ಫ್ಯೂಚರ್ ಅಲ್ಲೂ ಅವರು ಕೂಡ ಗಾಡಿ ತಗೋತಾರೆ, ಅವ್ರ ಡ್ರೀಮ್ ಕೂಡ ಕಂಪ್ಲೀಟ್ ಆಗಿದೆ. ಇವಾಗ ನಾವು ನಮ್ ಬ್ಯೂಟಿಫುಲ್ ಬಂಗಾಡಿನ ಎಕ್ಸ್ಪ್ಲೋರ್ ಮಾಡ್ತಿದೀವಿ. ಲೊಕೇಶನ್ ಮಾತ್ರ ಸೈಕ್ ಆಗಿದೆ. ಅವಂತೇನೆ ಚೂರು ಬಂಗ ಬಂದು. ಆಕ್ಚುಲಿ ಅವ್ರು ಹೇಳ್ತಿದ್ದಾರೆ ಅದು ಕಂಟ್ರೋಲ್ ಸಿಕ್ಕಿಲ್ಲ ಅಂತ, ಯಾಕಂದ್ರೆ ಇದು ಬೇರೆನೆ ಅದು ಬೇರೆನೆ. ಆಕ್ಚುಲಿ ಇದರಲ್ಲಿ ಬ್ರೇಕ್ ಮಾಡೋ ಬ್ರೇಕ್ ಹಿಡಿಯುವಾಗ ಅಷ್ಟೇನು ಸಾಫ್ಟ್ ಇದಾಗಲ್ಲ, ಬಟ್ ಆ ಗಾಡಿಯಲ್ಲಿ ಸಖತ್ತಾಗಿ ಇದಾಗುತ್ತೆ. ಸಖತ್ತಾಗಿದೆ ಗಾಡಿ ಮಾತ್ರ. ಅಂದ್ರೆ ಗೇರಿಂಗ್ ಸ್ವಲ್ಪ ಹಾರ್ಡ್ ಇದೆ, ಬಟ್ ಇನ್ನು ಬ್ರೇಕಿನ ಆಗ್ತಾ ಬಂದ್ರೆ ಸೂಪರ್ ಆಗುತ್ತೆ. ಏನ್ ಪವರ್ ಇದೆ ಗುರು ಇದು, ಅಂದ್ರೆ ಪವರ್ ಡೆಲಿವರಿ ಸ್ಮೂತ್ ಆಗಿದೆ, ಬೈಕ್ ಸೂಪರ್ ಆಗಿದೆ. ಒಳ್ಳೆ ಒಳ್ಳೆ ಗಾಡಿ ಸೂಪರ್ ಆಗಿದೆ. ಬಟ್ ಆದ್ರೂ ಒಂದ್ ವಿಷಯ, ಈ ರೋಡಲ್ಲಿ ಹೆಂಗು ಹೋಗ್ಬೋದು, ಆದ್ರೆ ನಮ್ ರ್ಯಾಲಿನ ಆಫ್ ರೋಡ್ ಅಲ್ಲಿ ಯಾವ್ದು ಬೀಟ್ ಮಾಡಕ್ಕಾಗಲ್ಲ. ಆ ಲೈಟ್ ವೇಟ್, ಆಮೇಲೆ ಆ ತರ ಶಾಕ್ಸ್ ಆಕ್ಷನ್ಸ್ ಸಖತ್ತಾಗಿರುತ್ತೆ. I know Windows ಇಂದ ಏನು ಕೇಳ್ತಿಲ್ಲ ಅಂತ, ಸ್ವಲ್ಪ ಫೈನಾನ್ಷಿಯಲ್ ಪ್ರಾಬ್ಲಮ್. ನಮ್ ರ್ಯಾಲಿನ ಮೈಂಟೈನ್ ಮಾಡಿ ಮಾಡಿ ಶರ್ಟಿಗೆ ಹರಿದು ಹೋಗ್ಬಿಟ್ಟಿದೆ. So may be in future ಅಲ್ಲಿ ಆದಷ್ಟು ಬೇಗ ಬೈಕ್ ತಗೋತೀನಿ, ನಿಮ್ಗೂ ಒಳ್ಳೆ ವಿಡಿಯೋನ ತಂದು ಕೊಡ್ತೀನಿ. ಅವು ಕ್ಲಚ್ ಬತ್ತನ ತೋಜ್ಬೋಜಿ. ಹಾ ಪ್ಯಾಂಟ್ ಎಲ್ಲ ಒದ್ದೆ ನನ್ನ ಹುಚ್ಚಾಟಕ್ಕೆ. ಹಾ ಹಾಕಿದ್ರ ಇದಕ್ಕೆ ಹೇಳೋದು Rally ಮೇಂಟೈನ್ ಮಾಡೋದು ಅಷ್ಟು ಕಷ್ಟ ಅಂತ. ಅಂದ್ರೆ ನಿಮ್ಗೆ ಒಂದು ಸ್ಕಿಲ್ ಇಲ್ಲ ಅಂದ್ರೆ, I mean idea ಇರ್ಬೇಕು. ಆಕ್ಚುಲಿ ನಾವಿವಾಗ ಕೊಲ್ಲಿ ಕೊಲ್ಲಿ ಅನ್ನೋ ಪ್ಲೇಸ್ ಅಲ್ಲಿ ಇದೀವಿ. ಈ ಲೊಕೇಶನ್ ಮಾತ್ರ ಚಿಂದಿ ಈ ಊರಲ್ಲಿ. ಯಾಕಂದ್ರೆ ಆ ಬೆಟ್ಟ ಕಾಣಿಸುತ್ತಲ್ಲ, ಇವಾಗ ಅಂತೂ ಫುಲ್ ಫಾಗ್ ಅಲ್ಲಿ ಕಾಣಿಸ್ತಿಲ್ಲ ಏನು, ಬಟ್ ಬ್ಯೂಟಿಫುಲ್ ಆಗಿರುತ್ತೆ. ಅದ್ರ ಜೊತೆ ಈ ತರ ಬ್ಯೂಟಿಗಳು ಇದೆ ನಮ್ಮ ಜೊತೆ. Super. Actually colour attraction. Bro off road try ಮಾಡ್ತಿದ್ದಾರೆ, ಇನ್ನೊಂದ್ಸಲ ಅಡ್ಡ ಹಾಕೋದಂತ ಪಕ್ಕ. ಸೊ ಸೂಪರ್ ಆಗಿದೆ ಗಾಡಿ ಮಾತ್ರ. ಬಟ್ ಸ್ಟಿಲ್ ಸ್ವಲ್ಪ ಪ್ರಾಬ್ಲಮ್ಸ್ ಇದೆ. I mean gear off roading ಆಗೋಕ್ಕಿಲ್ಲ, ಇದು ಡೈರೆಕ್ಟ್ ರೋಡ್ ಪರ್ಪಸ್ ಅಲ್ಲಿ ಅಷ್ಟೇ. ಬಟ್ ಲುಕ್ ಮಾತ್ರ ಹೆಂಗಿದೆ ಬಲ್ಕಾಗಿ. ಆ ಗಾರ್ಡ್ ಹಾಕಿ ಇನ್ನು ಇದಕ್ಕೆ ಫಾಗ್ ಲ್ಯಾಂಪ್ಸ್ ಆ ಥರ ಎಲ್ಲ ಹಾಕಿದ್ರೆ ಇನ್ನೂ ಒಳ್ಳೆ ಮಜಾ ಇದೆ ಇದು. ಈ ವಿಂಡ್ಶೀಲ್ಡ್ ರಿಮೂವ್ ಮಾಡಿ ಇನ್ನೂ ಸೂಪರ್. ಯಾ ಇನ್ನೂ ಸ್ವಲ್ಪ ಮಾಡ್ ಮಾಡ್ತಾರೆ ಅನ್ಸುತ್ತೆ. ಆ್ಯಕ್ಚುಲಿ ಕ್ಲಚ್ ಸ್ವಲ್ಪ ಹಾರ್ಡಿದೆ, ಆಮೇಲೆ ಗೇರ್ ಕೂಡ ಹಾರ್ಡಿದೆ. ಅದೊಂದು ಸಮಸ್ಯೆ ಬಿಟ್ಟು ಬೇರೆ ಏನಿಲ್ಲ.